ತು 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 ತು.
ಆಕಿನ ಬಗ್ಗೆ ಹೇಳಾಕ್ ನಿಂತ್ರ ಇಡೀ ಯುಗಾನ ಸಾಲಲ್ಲ. ನೀ ಪಟ್ಟನೆ ಹೋಗು, ತಟ್ಟನೆ ಆಕಿನ ಎಲ್ಲಿ ಅಡಿಕೆ ತಿಲ್ಲಾಕ ನಮ್ಮ ಮನಿಗ್ ಕರ್ಕೊಂಡ್ ಬಾ.
ಈಗ ಗುದುಮ್ರಿ ನನಗ ಐತಿ ಈಗ.
ನಿನಗ ಅದ.
ಮತ್ತು ಸಂಗಪ್ಪನ ಎಲಿ ಅಡಿಕೆರ ನೀವು ತಿನ್ನೋರು, ಗುದುಮರಿಗೆರ ನಂದು, ಮತ್ತಿದು ಹೆಂಗ
ಜೀವದ ದೋಸ್ತದಿ ಇಟ್ಟು ಮಾಡಲ್ಲ ನಾವು ಬಾಳಪ್ಪಣ.
ಹಿಂಗತಿಯ?
ಹಾ, ಇದನ್ನು ಮಾಡು, ಮತ್ತ ನಿನ್ ಕೈ ತುಂಬ ರೊಕ್ಕ ಕೊಡ್ತಾನು.
ಬಾಳಪ್ಪನ ಆಕಿನ ಎಂದೂ ನೋಡಿಲ್ಲ ಬಿಟ್ಟಿಲ್ಲ ನಾ. ಎಲ್ಲಿ ಊರಾಗ ಎಕಡೆತ ಹುಡುಕ್ಯಾಡ್ಲಿಕ್ಕಿನ್ನ.
ಬಾಳಪ್ಪಣ್ಣ ಹೋಗವ್ರ ಮನಿ ತಾಣ, ಬಾಳಪ್ಪಣ್ಣ ಹೋಗವ್ರ ಮನಿ ತಾಣ, ಅವರ ಮನಿ ಐತು ಮಾರ್ಕೆಟ್ ಮುಂದ, ಕೂನ ಹಿಡಿ ತೆಂಗಿನ ಮರ ಒಂದ.
ಸಂಗಪ್ಪನ ಇನ್ನ ಮುಂದೆ ಐತೇನ ಇಟ್ಟಕ ಮುಗಿತಾ?
ಐತಿ ಕೇಳ.
ಇನ್ನ ಐತೆ?
ಐತೆ. ಕಂಚಿನಕಾಗಿ ಸಾಕ್ಯಾರ ಅವರು ಒಂದ, ಕಂಚಿನಕಾಗಿ ಸಾಕ್ಯಾರ ಅವರು ಒಂದ, ಪ್ರೀತಿಲೇ ಸಾಕ್ಯಾಳ ಆಕಿ ಒಂದ. ಬಾಳಪ್ಪಣ್ಣ ಹೋಗಿ ಬರುವಂತಾನ ಆಗು.
ಸಂಗಪ್ಪನ ಎಲ್ಲ ಬರಬರಿ ಹೇಳಿದ್ರಿ. ಸಂಗಪ್ಪನ ಎಲ್ಲ ಬರಬರಿ ಹೇಳಿದ್ರಿ. ಮಾರ್ಕೆಟ್ದಾಗ ಆಕಿ ಮನಿ ಐತಂದ್ರಿ ಅದು ಬರಬರಿ, ಆಕಿ ಮನಿ ಮುಂದೊಂದು ತೆಂಗಿನ ಗಿಡ ಐತಂದ್ರಿ ಅದು ಬರಬರಿ, ಇನ್ನು ಅವ್ರ ಮನಿ ಮುಂದೊಂದು ಕಾಗಿ ಐತೆ ಅಂದ್ರಲ್ಲ, ಕಂಚಿನ ಕಾಗಿ,
ಅದು ಬರಬರಿ ಇದು ಬರಬರಿ. ಇದ್ರಾಗ ಆಗಿದ್ದ ಅನರ್ಥ ಏನ್ರಿ?
ಏ ಮಂಜಲ್ವಲಿ ಸಂಗಪ್ಪನ, ಎಲ್ಲಾ ಬರಬರಿ ಐತೆ. ಈಗ ತೆಂಗಿನ ಗಿಡ ಅಲ್ಲೇ ಇರ್ತೈತಿ, ಮಾರ್ಕೆಟ್ದಾಗ ಮನೇನು ಅಲ್ಲೇ ಇರ್ತೈತಿ.
ಇರ್ತದ.
ಈ ಕಂಚಿನ ಕಾಗಿ ಹಾರಾಡ್ಕೋತ ಹೋಗಿತ್ತಂದ್ರ ನಾ ಏನ ನಿತ್ತ ಇದು ಮಾಡ್ಬೇಕೋ ಏನೋ ಓಡಾಡ ಹಿಡ್ಕೋಬೇಕೋ?
ಬಾಳಪ್ಪಣ, ಅದ ಹಾರಿ ಹೋಗುವಂತ ಕಾಗೆಲ್ಲ, ಆರು ಗುಣಗಳು ಅಳಿರುವಂತ ಕಾಗ್ಯದ ಅಲ್ಲೇ ಇರ್ತದ. ನೀ ಕೂಣ ಹಿಡಿದ ಹೋಗಿ ಬರುವಂತನಾಗಪ್ಪ.
ಕಾಗಿನೂ ಆರು ಗುಣ ಅಳದಿರ್ತಾವ ಅನ್ರಿ ಸಂಗಪ್ಪನ?
ಹಾ, ಆರು ಗುಣ ಅಳಿರ್ತಾವು. ನೀ ಹೇಳಿದ ಕೆಲಸ ಜಲ್ದಿ ಮಾಡು.
ನೋಡಪ್ಪ, ಹೋಗಿ ಬರ್ಲೇ ಸಂಗಪ್ಪನ ಹಂಗ್ರಿ ಈಗ?
ಹೋಗೇ ಬಾ.
ಸಂಗಪ್ಪನ ಒಟ್ಟ ಹಿಂಗ್ ಹೋಗಿ ಹಿಂಗ್ ಕರ್ಕೊಂಡ್ ಬಂದ್ಬಿಡ್ತಾನ.
ಅಷ್ಟ ಮಾಡ.
ಒಟ್ಟ ಕಾಳಜಿ ಮಾಡ್ಬೇಡ ಸಂಗಪ್ಪನ, ನೀ ನಾ ಇರ್ತಕ ಒಟ್ಟ ಅನ್ಸಕ್ ಹೋಗ್ಬೇಡ ನೀ.
ಆಯ್ತು, ಹೋಗಿ ಬಾ.
ನಾ ಹೋಗಿ ಬರ್ಲೇ ಸಂಗಪ್ಪನ?
ಹಾ.
ಹೋಗಿ ಬರ್ತೀನಿ.